ಪುಷ್ಪರಾಗ ಅನ್ನುವಂಥ ಒಂದು ಲೆಸನ್ ಅನ್ನ ನಾವೀಗ ತಿಳ್ಕೊಳ್ಬೇಕಲ್ವಾ? ಸಾಮಾನ್ಯ ಫ್ಲವರ್ಸ್ ಅಂದ್ರೆ ಎಲ್ಲರೂ ನೋಡಿದ್ರಲ್ವಾ? ನಿಮ್ಮೂರಲ್ಲಿ ಇದ್ದಿರ್ಬೇಕಲ್ಲ ಫ್ಲವರ್ಸ್ ಎಲ್ಲ. ನೀವು ಯಾವ್ಯಾವ ಫ್ಲವರ್ಸ್ ಅನ್ನು ನೋಡಿದ್ರಿ? ಒಬ್ಬೊಬ್ರು ಎದ್ದಿದ್ಕೊಂಡು ಹೇಳ್ಬೇಕೀಗ ಆನ್ಸರ್ ಅನ್ನ, ಓಕೆನಾ? ಹಾ, ಮಲ್ಲಿಕಾರ್ಜುನ್, ಸ್ಟ್ಯಾಂಡ್ ಅಪ್. ಹ್ಮ್ ನೀ ನಿಮ್ಮ ಊರಲ್ಲಿ ಅಥವಾ ನೀ ಯಾವ್ದೋ ನೋಡಿರ್ತಕ್ಕಂಥ ಒಂದು ಹೂವಿನ ಹೆಸರನ್ನು ಹೇಳು, ನೇಮ್.
ಕಮಲ.
ಕಮಲ, ಲೋಟಸ್, ವೆರಿ ಗುಡ್. ಹಾ, ನೆಕ್ಸ್ಟ್.
ಗುಲಾಬಿ.
ಗುಲಾಬಿ ಹೂವು. ಹಾ, ಸಿಡೌನ್, ರೋಸ್. ಹಾ, ನೆಕ್ಸ್ಟ್.
ಚೆಂಡು ಹೂ.
ಹಾ, ಮಾರಿಗೋಲ್ಡ್, ಚೆಂಡು ಹೂವು. ಹಾ.
ಸೂರ್ಯಕಾಂತಿ.
ಹಾ, ಸನ್ಫ್ಲವರ್, ಸೂರ್ಯಕಾಂತಿ. ಇವೆಲ್ಲ ಏನು ಹೂಗಳಲ್ವಾ? ಈಗ ಹೂಗಳ ವಾಸನೆ ಯಾವ ರೀತಿ ಇದೆ, ಹೂಗಳ ವಾಸನೆ ಮೇಲೆ ನಾವು ಹೂ ಯಾವ ಹೂವು ಅಂತ ಕಂಡುಹಿಡಿಬಹುದು ಅನ್ನೋದ್ರ ಬಗ್ಗೆ ನಿಮಗೆ ಈ ಲೆಸನ್ ಅನ್ನ ಕೊಟ್ಟಿದ್ದಾರೆ ಅಲ್ವಾ? ಈ ಲೆಸನ್ ಆದ್ಮೇಲೆ ನೀವೇನೇನ್ ತಿಳ್ಕೊಳ್ತೀರಾ ಅಂತ ನೋಡ್ರಿ. ಹಾ, After studying this lesson you, ಅಂದ್ರೆ ಈ ಲೆಸನ್ ಆದ್ಮೇಲೆ ನೀವೇನೇನ್ ತಿಳ್ಕೊಳ್ತೀರಾ ಅನ್ನೋದ್ರ ಬಗ್ಗೆ ನಾನೀಗ ಹೇಳ್ತೀನಿ ನೋಡ್ರಿ. Collect different kinds of flowers and discuss about their shape, color, petal and fragrance. ಅಂದ್ರೆ ಒಂದು ಹೂವು ಇದೆಯಲ್ಲ, ಹೂವಿನಲ್ಲಿ ಏನೇನಿರ್ತದೆ? ಶೇಪ್, ಆಕಾರ ಅಲ್ವಾ? ಹೂವಿನ ಆಕಾರ. ನೆಕ್ಸ್ಟ್ ಕಲರ್ಸ್, ಹೂವಿನ ಬಣ್ಣ, ಬಣ್ಣಗಳು. ಹಾಗೆ ಪೆಟಲ್ ಅಂದ್ರೆ ದಳ, ದಳಗಳೆಷ್ಟಿದೆ ಹೂವಿನಲ್ಲಿ, ದಳಗಳೆಷ್ಟು ಅಂತ. ಹಾ, ಇವನ್ನೆಲ್ಲ ನಾವೀಗ ಏನ್ ಮಾಡೋಣ, ಇದರಲ್ಲಿ ಲೆಸನ್ ಮೂಲಕ ತಿಳ್ಕೊಳ್ತೀವಿ ನಾವು, ಹೌದಾ? ಹಾ, ಅದ್ರ ಯಾವ ಆಕಾರದ, ಸಣ್ಣ ಬಿಗ್ ಇದೆಯಾ ಅಥವಾ ಸ್ಮಾಲ್ ಇದೆಯಾ, ದೊಡ್ಡದಿದೆಯಾ ಸಣ್ಣದಿದೆಯಾ, ಅಥವಾ ಅದ್ರ ಬಣ್ಣ ಯಾವುದು, ರೆಡ್ ಇದೆಯಾ ಅಥವಾ ಪಿಂಕ್ ಇದೆಯಾ ಅಥವಾ ಯೆಲ್ಲೋ ಇದೆಯಾ, ವೈಟ್ ಇದೆಯಾ ಅಂತ ತಿಳ್ಕೊಳ್ತೀವಿ. ಹಾಗೆ ಪೆಟಲ್, ದಳಗಳು ಎಷ್ಟಿದೆ. ಈಗ ಎಕ್ಸಾಂಪಲ್ ನೀವು ದಾಸವಾಳ ಹೂವನ್ನು ನೋಡಿದ್ರಿ ಅಲ್ವಾ? ಹಾ, ದಾಸವಾಳ ಹೂಗಳಲ್ಲಿ ಎಷ್ಟು ದಳ ಇದೆ? ಫೈವ್ ಇದೆ. ಹಾ, ದಳ ಅಂತಂದ್ರೆ ಯಾವ ರೀತಿ ಇರ್ತದೆ ಗೊತ್ತಿದೆಯಲ್ಲ? ಇದು ಒಂದು ಹೂವಿದೆ ಅಂತ ತಿಳ್ಕೊಡ್ರಿ. ಹಾ, ಇದೊಂದು ಹೂವು ಅಂತಂದ್ರೆ ಹಾ ಇದ ದಳಗಳು ಒನ್ ಟೂ ತ್ರೀ ಫೋರ್ ಈ ತರ, ಗೊತ್ತಾಯ್ತಾ? ದಳಗಳು ಎಷ್ಟಿದೆ ಅನ್ನೋದನ್ನು ಕೂಡ ನೀವು ತಿಳ್ಕೊಳ್ತೀರಾ. Next, identify the uses of the flowers in a daily life. ನಾವು ನಮ್ಮ ದಿನನಿತ್ಯ ಜೀವನದಲ್ಲಿ ಹಾ ಹೂವನ್ನ ಯಾವ ಯೂಸ್ ಮಾಡ್ತೀವಿ ಗೊತ್ತಿದ್ಯಾ? ಹೂವನ್ನ ಯಾವ ಯೂಸ್ ಮಾಡ್ತೀರಿ? ಹಾ, ಹೇಳಿ ತೇಜಸ್ವಿನಿ, ಸ್ಟ್ಯಾಂಡ್ ಅಪ್.
ದೇವ್ರಿಗೆ ಯೂಸ್ ಮಾಡ್ತೀವಿ.
ಹಾ, ದೇವ್ರ ಪೂಜೆಯನ್ನ ಮಾಡ್ಲಿಕ್ಕೆ, ದೇವ್ರಿಗೆ ಇಡ್ಲಿಕ್ಕೆ ಹೂವನ್ನ ಯೂಸ್ ಮಾಡ್ತೀವಿ ಅಲ್ವಾ? Very good. ಹಾ, ನೆಕ್ಸ್ಟ್. ಹಾ, ಮಲ್ಲಿಕಾರ್ಜುನ್, ಸ್ಟ್ಯಾಂಡ್ ಅಪ್. ಮತ್ತೆ ಯಾವ್ದಕ್ಕ ಯೂಸ್ ಮಾಡ್ತೀರಾ ನೀವು ಹೂವನ್ನೆಲ್ಲ?
ಹಾ ಹಾ ತಲೆ ಮೇಲೆ ಇಟ್ಕೊಳ್ಳಿಕ್ಕೆ. ಹಾ ಹುಡುಗಿರೆಲ್ಲ ಏನ್ ಮಾಡ್ತಾರೆ? ಹೂವನ್ನ ತಲೆ ಮೇಲೆ ಇಟ್ಕೊಳ್ಳಿಕ್ಕೆ ಯೂಸ್ ಮಾಡ್ತೀವಿ ಅಲ್ವಾ? ನೆಕ್ಸ್ಟ್ ಭವಾನಿ, ಮತ್ತೆ ಯಾವ್ದಕ್ಕೆ ಯೂಸ್ ಮಾಡ್ತೀರಿ? ದೇವ್ರ ಪೂಜೆಗೆ ಮಾಡ್ ಯೂಸ್ ಮಾಡ್ತೀರಾ ಅಲ್ವಾ? ನೆಕ್ಸ್ಟ್ ತಲೆ ಮೇಲೆ ಇಟ್ಕೊಳ್ಳಿಕ್ಕೆ ಯೂಸ್ ಮಾಡ್ತೀರಾ. ಮತ್ತೆ ನೆಕ್ಸ್ಟ್ ಎದಕ್ಕೆ ಯೂಸ್ ಮಾಡ್ತೀರಾ?
ಮೋಟ್ರ್ ಬೈಕ್ ಪೂಜೆ ಮಾಡ್ತೀವಲ್ರಿ, ಅದಕ್ಕೂ.
ಹಾ ಅಂದ್ರೆ ಡೆಕೋರೇಷನ್ ಅಲ್ವಾ? ಪೂಜೆ ಮಾಡುವಾಗ ಮುಂದ್ಗಡೆ ಡೆಕೋರೇಷನ್ ಮಾಡ್ಲಿಕ್ಕೆ ಏನ್ ಮಾಡ್ತೀವಿ ನಾವು? ಹೂವನ್ನ ಯೂಸ್ ಮಾಡ್ತೀವಿ. ಹಾಗೆ ಮನೆ ಅಲಂ ಅಲಂಕಾರಕ್ಕಾಗಿ ಯೂಸ್ ಮಾಡ್ತೀವಿ ನಾವು ಹೂವನ್ನ ಅಲ್ವಾ? ಹಾ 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 ಅದೇ ಮನೇಲಿ ಏನಾದ್ರು ಫಂಕ್ಷನ್ ಇತ್ತು, ಏನಾದ್ರು ಪ್ರೋಗ್ರಾಮ್ ಇದ್ದಾವಾಗ ನಾವೇನ್ ಮಾಡ್ತೀವಿ?
ಮನಃಶಾಂತಿ ಮಾಡ್ತಾರೆ.
ಹೂವನ್ನೆಲ್ಲ ಯೂಸ್ ಮಾಡ್ತೀವಿ ಅಲ್ವಾ? ಹಾಗಾದ್ರೆ ನಿಮಗೆ ಹೂವನ್ನ ಯಾವ್ಯಾವ ಯೂಸ್ ಮಾಡ್ತೀವಿ ಅನ್ನೋದನ್ನ ತಿಳ್ಕೊಂಡಿದ್ರಿ ಅಲ್ವಾ? ಸಿರಮ್. ನೆಕ್ಸ್ಟ್ ಹೂವಿನ ಹೂವಿನಲ್ಲಿ ಈಗ ನಾವು the informal measurements used by the florist and the cost of the flowers. ಹೂವನ್ನ ಯಾವ ರೀತಿ ಅಳೀತಾರೆ? ಹಾ ಈಗ ನಾವು ಚೆಂಡು ಹೂವನ್ನ ತಗೊಳ್ಬೇಕು ಅಂತಂದ್ರೆ ನಾವೇನ್ ಮಾಡ್ತೀವಿ? ಅದನ್ನ ಎಷ್ಟು ಕೆ ಜಿ ಗಟ್ಲಿ ತಗೊಳ್, ಎಷ್ಟು ಕಿಲೋ ತಗೊಳ್ಬೇಕು ಅಂತ ಅನ್ಕೊಂಡು ತಗೋತೀವಿ, ಹೌದಾ? ಅದೇ ನಾವು ಮಲ್ಲಿಗೆ ಹೂವನ್ನಾದ್ರೆ ಮಾರು ಮಾರು ಅಥವಾ ಮೊಳದಲ್ಲಿ ಏನ್ ಮಾಡ್ತೀವಿ?
ಮ್ಯಾಮ್, ಜಸ್ಟ್
ಮಾರು ಅಥವಾ ಮೊಳದಲ್ಲಿ ಅದನ್ನ ತಗೊಂಡ್ ಬರ್ತೀವಿ, ಅಳತೆ ಮಾಡ್ಕೊಂಡು ತಗೊಂಡ್ ಬರ್ತೀವಿ ಅಲ್ವಾ? ನೀವೀಗ ಎಕ್ಸಾಂಪಲ್, ನೀವೀಗ ಒಂದ್ ಸಂತೆಗೆ, ಒಂದ್ ಮಾರ್ಕೆಟಿಗೆ ಹೋದ್ರಿ ಹೂವ ತರ್ಲಿಕ್ಕೆ ಅಂತ ಇಟ್ಕೊಳ್ರಿ. ಹಾ ಆ ಹೂವ ಮಾರೋನು ನಿಮ್ಗೆ ಯಾವ ರೀತಿ ಅಳತೆ ಮಾಡ್ಕೊಡ್ತಾನೆ? ಒಂದಿಷ್ಟು ಹೂವ ತಗೊಂಡು ಇಷ್ಟು ಮೊಳ ಮಾಡ್ಕೊಡ್ತಾನೆ.
ಇಷ್ಟು ಮಳ ಮಾಡ್ಕೊಡ್ತಾರೆ.
ಹಾ ಕೊಡ್ತಾನೆ, ಹೌದಿಲ್ಲ? ಒಂದ್ ಮಾರು ಅಂದ ತಕ್ಷಣ ಏನ್ ಮಾಡ್ತಾನೆ? ಒಂದ್ ಇಷ್ಟು ಮೊಳ ಮಾಡಿ ಕೊಟ್ಟು ಬಿಡ್ತಾನೆ ನಿಮ್ಗೆ, ಹೌದಿಲ್ಲ? ಹಾ ನೆಕ್ಸ್ಟ್ ನೋಡ್ರಿ ಇಲ್ಲಿ. ನಿಮ್ ತರ ನಾಲ್ಕನೇ ಕ್ಲಾಸ್ನ ಸ್ಟೂಡೆಂಟ್ಸ್ಗಳು, ಹಾ ಅವರು ಅವ್ರ ಸರ್ ಅವರಿಗೆ ಲೆಸನ್ ಮಾಡ್ತಾ ಇರುವಾಗ ಮಲ್ಲಿಗೆ ಹೂವಿನ ಸ್ಮೆಲ್ ಬರ್ತಲ್ಲ, ಆ ಸ್ಮೆಲ್ ಮೇಲೆ ಅವ್ರು ಮಲ್ಲಿಗೆ ಹೂವನ್ನೇ ಮುಡ್ಕೊಂಡು ಬಂದಿದ್ದಾರೆ, ತಲೆ ಮೇಲೆ ಇಟ್ಕೊಂಡು ಬಂದಾರೆ ಅಂತ ಅನ್ಕೊಂಡು ತಿಳ್ಕೊತಾರೆ ನೋಡ್ರಿ. ಈಗ ಆ ಲೆಸನ್ ನಾವೀಗ ತಿಳ್ಕೊಳ್ಳೋಣ. ಹಾ One a lovely morning, many girls in the school and the plaited their hair and wore jasmine flowers on their plaits. ಒಂದಿನ ನಿಮ್ ತರ ಸ್ಕೂಲಾಗ ಕುಂದಿರ್ತಾರ ಮಕ್ಳು ಒಳಗಡೆ.